ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೆಂಡೆಕಾಯಿ ಸಾರು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಟೈಮ್ ಬಂದುಬಿಟ್ಟು ಎಂಟು ಹತ್ತಾಗಿದೆ. ಬೆಂಡೆಕಾಯಿ ಒಂದು ಕಾಲು ಕೆ ಜಿ, ಕೊಬ್ಬರಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ ಒಂದೆರಡು, ಲವಂಗ ಒಂದೆರಡು, ಇದಿಷ್ಟು ಮಿಕ್ಸಿಗೆ ಹಾಕಬೇಕು. ಈ ಥರ ನುಣ್ಣಗಾಗಬೇಕು. ಬೆಂಡೆಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ಒಂದೆರಡು ಸ್ಪೂನ್ ಹಾಕಬೇಕು ಕಡಲೆಕಾಯಿ ಎಣ್ಣೆ. ಬೆಂಡೆಕಾಯಿ ಇವಾಗ ಬೆಂಡೆಕಾಯಿ ಎಣ್ಣೆಯಲ್ಲಿ ಹುರಿದಾಗಿದೆ, ಸಪ್ರೇಟ್ ಹಾಕೋಬೇಕು ಇವಾಗ. ಮತ್ತು ಅದೇ ಪಾತ್ರೆಯಲ್ಲೇ ಒಗ್ಗರಣೆ ಹಾಕೋಬೇಕು. ಒಂದೆರಡು ಸ್ಪೂನ್ ಕಡಲೆಕಾಯಿ ಎಣ್ಣೆ, ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು. ಇವಾಗ ನಾವು ಆವಾಗಲೇ ಉದ್ದಿ ಇಟ್ಕೊಂಡಿರೋದು ಬೆಂಡೆಕಾಯಿ ಬೆಂಡೆಕಾಯಿ ಹಾಕೋಬೇಕು. ಮಸಾಲೆ ಐಟಮ್, ಈ ಮಸಾಲೆ ಎಲ್ಲ ಒಂದ್ ಎರಡು ನಿಮಿಷ ಇದರಲ್ಲಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಅವಾಗ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ನೀರು ಹಾಕ್ಬೇಕು.
ಸ್ವಲ್ಪ ಅರಿಶಿನ, ಒಂದೆರಡು ಸ್ಪೂನ್ ಧನಿಯಾ ಪುಡಿ, ರುಚಿಗೆ ಕಲ್ಲುಪ್ಪು. ಒಂದೆರಡು ನಿಮಿಷ ಸಾರು ಕುದಿ ಬರಬೇಕು. ಬೆಂಡೆಕಾಯಿ ಸಾರು ಆಗಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you friends, bye friends.